ಅದೇ ಸೂಪರ್ ಸ್ಪೆಷಾಲಿಟಿ ಮತ್ತು ಟ್ರಾಮಾ ಸೆಂಟರ್ ತರೋಕ್ಕೆ ನಮಗೆ ಜಾಗದ ಕೊರತೆ ಇದೆ. ಅದನ್ನೆಲ್ಲ ಕೊರತೆ ನೀಗಿಸ್ತೇವೆ ಅಂತ ಮಾನ್ಯ ಸಚಿವರು ಕೂಡ ಹೇಳಿದ್ದಾರೆ, ಮಾನ್ಯ ಇವರು MLA ಅವರು ಹೇಳಿದ್ದಾರೆ. ಸೊ ಆ ಕೊರತೆ ನೀಗಿಸಿದರೆ ನಮಗೆ ಎಲ್ಲ ಡಿಪಿಆರ್ ರೆಡಿ ಮಾಡಿಟ್ಟಿದ್ದೀವಿ. ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಒಳ್ಳೆಯ ಆಸ್ಪತ್ರೆ ಮಂಡ್ಯಕ್ಕೆ ಬರಬೇಕು ಅಂತ ನನ್ನ ಆಸೆ. ಅದನ್ನ ತರೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಒಂದು 300 ಕೋಟಿಯಲ್ಲಿ ಇದಿದೆ, ಅದಿದ್ದರೆ ಮಾಡಿಸ್ತೀವಿ. ಜಾಗ ಆದಷ್ಟು ಬೇಗ ಬಿಡಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನೋಡೋಣ, ಕೋರ್ಟಲ್ಲಿದೆ.
ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ರೆಡಿ ಇದ್ದಾರೆ.
ಹಾಂ, ಸೆಂಟ್ರಲ್ ಗೌರ್ಮೆಂಟಿಂದ ಬರುತ್ತೆ. ಅದು ಸ್ಕೀಮ್ ಇದೆ, PMSSY scheme ಅಂತ. ಆ ಸ್ಕೀಮಲ್ಲಿ ಒಂದು ಟ್ರಾಮಾ ಸೆಂಟರ್ ಅಥವಾ ಸೂಪರ್ ಸ್ಪೆಷಾಲಿಟಿ ಸೆಂಟರ್ನ ಮಂಡ್ಯ ಇದಕ್ಕೆ ಜನತೆಗೆ ಬರಲಿ ಅಂತ ನಾನು ಪ್ರಯತ್ನ ಪಡ್ತೀನಿ.
ಎಷ್ಟು ಎಕರೆ ಬೇಕಾಗತ್ತೆ ಸರ್ ಅಲ್ಲಿಗೆ ಸೂಪರ್ ಸ್ಪೆಷಾಲಿಟಿ?
ಅದಕ್ಕೆ ಒಂದು 5ರಿಂದ 6 ಎಕರೆ ಬೇಕು.
ಓಕೆ.
ಇದೆ ಸರ್ ಅವೈಲೇಬಲು?
ಅವೈಲೇಬಲ್ ಈಗಿಲ್ಲ, ನಾವು ಹುಡುಕ್ತಾ ಇದ್ದೀವಲ್ಲ, ಹುಡುಕ್ತಾ ಇದ್ದೀವಿ.
ಹ್ಞೂ.
ನಿಯರ್ ಬೈ ಎಲ್ಲ ಸಿಕ್ಕರೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಮಂಡ್ಯ ಶಾಸಕರು ಹಿಂದೆ DHO office ಹಿಂಭಾಗ ಮಾಡೋಣ ಅಂತಿದ್ರೆ.
ಅದು ಕಡಿಮೆ ಇದೆ, ಆ ಜಾಗ ಕಡಿಮೆ ಇದೆ, ಅದು ಸಾಧ್ಯ ಆಗಲ್ಲ. ಅದು ಏನೋ 3.5 4 ಅಷ್ಟೇ ಬರುತ್ತಂತೆ. ಬಟ್ ಬೇಕಾಗಿರೋದು 5ರಿಂದ 6 ಎಕರೆ ಬೇಕು.
Okay sir, thank you. ಬಿಡಿ, ಒಬ್ಬರು ಒಬ್ಬರು ಕೈ ಹಿಡ್ಕೊಳ್ಳಿ ಸಾಕು, ನಿಂತ್ಕೊಳ್ಳಿ.
ಆಯಿತು, ಈಗ ಅವರ ಮನವಿ ಪ್ರಕಾರ ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಬರೆದು ಅವರ ಬಳಿ ನಾವು ಕ್ಲಾರಿಫಿಕೇಷನ್ ಕೇಳ್ಕೊಂಡು ಅದನ್ನು ಮುಂದುವರಿತೀವಿ ಸದ್ಯಕ್ಕೆ.
ಇವಾಗ ಕಾಮಗಾರಿ ನಡೀತಾ ಇದ್ದಾರೆ, ನಿಲ್ಲಿಸ್ತೀರಾ ಏನು?
ಕಾಮಗಾರಿ ಅವ್ರ ಹತ್ರ ಮಾತಾಡ್ತೀನಿ ನಾನು, ಇಂಜಿನಿಯರ್ ಹತ್ರ ಮಾತಾಡ್ಬಿಟ್ಟು ಏನು ಮಾಡ್ಬೋದು ಒಳ್ಳೆಯದು ಅದನ್ನು ಮಾತಾಡ್ಬಿಟ್ಟು ಆಮೇಲೆ ಅದು ಮುಂದುವರಿತೀವಿ. ಆ್ಯಕ್ಚುಲಿ ಇದು ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರಿಂದ ಆಗ್ತಾ ಇರೋದು, DHO ಅವರಿಂದ.
ಏನ
ಅವ್ರ ಹತ್ರನೂ ಮಾತಾಡ್ಬಿಟ್ಟು ಮುಂದೆ ಏನು ಮಾಡಬೇಕು ಅನ್ನೋದು ನಾನು ತಿಳಿಸ್ತೀನಿ ನಿಮಗೆ.
ಸರ್, ನೀವು ಇವಾಗ ಅಲ್ಲಿ ನೋಡಿದ್ದೀರಿ, ಅವೈಜ್ಞಾನಿಕ ಏನು ಸರ್ ಅದು ಹಾಗಾದ್ರೆ?
ಅಲ್ಲ, ವೈಜ್ಞಾನಿಕ ಅಂತ ಹೇಗೆ ಹೇಳೋದು, ಈಗ ಅದಕ್ಕೆ ಗಾಳಿ ಬೆಳಕು ಬಿಡ್ತಾರೆ, ಪೂರ್ಣ ಇದು ಮಾಡಿಬಿಟ್ಟು ಮಾಡ್ತಾರೆ.
ಹ್ಞೂ.
ಅಲ್ಲಿ ಇಂಜಿನಿಯರನ್ನೇ ಕೇಳಬೇಕಾಗತ್ತೆ. ಅದಕ್ಕೆ ಕರೆಕ್ಟ್ ಇಂಜಿನಿಯರ್ ಕೇಳ್ಕೊಂಡು ಅವ್ರ ಪ್ಲ್ಯಾನ್ ಏನಿದೆ ಹೇಗಿದೆ ಅದ್ರ ಮೇಲೆ ನಾವು ಹೇಳ್ಬೋದು ಅಷ್ಟೇ.
ಅಲ್ಲ, ಇಂಜಿನಿಯರ್ ಅಪ್ರೂವಲ್ನ ನೀವು ನೋಡಿ ಗಮನಕ್ಕೆ ಬಂದು DHO ಗಮನಕ್ಕೆ ಮತ್ತು ನಿಮ್ಮ ಬೋರ್ಡ್ ಗಮನಕ್ಕೆ ಬಂದ ಮೇಲೆ ತಾನೇ, ಯಾಕೆಂದರೆ ಇಂಜಿನಿಯರ್ದೇ ಫೈನಲ್ ಡಿಸಿಷನ್ ಇರಲ್ಲ ಆ ಪ್ಲ್ಯಾನಿಂಗ್.
ಬಂದಿದೆ ಈಗ ಇಂಜಿನಿಯರ್. ಹೌದು ಹೌದು.
ಯಾಕೆಂದರೆ ಅವನ್ನೆಲ್ಲ ಅಪ್ರೂವಲ್ ಮಾಡ್ಬೇಕಂದ್ರೆ ನೀವು ಅದ್ರ ಪಾಲುದಾರರು ಇರ್ತಾರಲ್ಲ, ಸೈನ್ ಹಾಕ್ಬೇಕಾದ್ರೆ.
ಬಟ್ ಈಗ ಏನೇ ಅಪ್ರೂವಲ್ ಮಾಡಬೇಕಂದ್ರೂ ನಿಯಮಾವಳಿಗಳ ಪ್ರಕಾರ ಮಾಡಿರ್ತಾರೆ.
ಹ್ಞೂ, ಹೌದು.
ಸೊ ಆ ಇಂಜಿನಿಯರ್ಗೂ ಗೊತ್ತಿರ್ತದೆ ನಿಯಮಾವಳಿಗಳು ಏನೇನಿರ್ತಾವಂತ. ಸೊ ಅವ್ರ ಹತ್ರನೂ ಮಾತಾಡಬೇಕು ನಾವು.
ಓಕೆ ಸರ್, ಒಟ್ನಲ್ಲಿ ನಿಮ್ಮ ಗಮನಕ್ಕಿದೆ ಆ ಬಿಲ್ಡಿಂಗ್ ನಡೀತಾ ಇರೋದು.
ಇದೆ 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 ಇದೆ.
Thank you.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.